ಮೃತ ಮಂಜುನಾಥ್ ಮೃತದೇಹ ನಾಳೆ ಶಿವಮೊಗ್ಗ ನಗರಕ್ಕೆ ಆಗಮಿಸಲಿದೆ. ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಅಂತ್ಯಕ್ರಿಯೆ ರೋಟರಿ ಚಿತಾಗಾರದಲ್ಲಿ ನಡೆಯಲಿದೆ ಎಂದು ಶಾಸಕ ಚನ್ನಬಸಪ್ಪ ಮಾಹಿತಿ ನೀಡಿದ್ದಾರೆ. ಈ ನಡುವೆ ನಾಳೆ ಅರ್ಧ ದಿನ Shivamoggaದಲ್ಲಿ ಅಂಗಡಿ ಮುಂಗಟ್ಟುಗಳು ಬಂದ್ ಆಗಲಿದೆ. ಸ್ವತಃ ವರ್ತಕರೇ ಈ ನಿರ್ಧಾರ ಮಾಡಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ.
ಇರ್ತೀರಿ ಮತ್ತು ನಾವು ಇನ್ನೆಲ್ಲ ಕರೆಯೋದು ಸರಿಯಾಗಲ್ಲ ಅಂಥೇಳಿ ಇಲ್ಲೇ ತಿಳಿಸೋ ಒಂದು ಪ್ರಯತ್ನವನ್ನು ನಾವು ಮಾಡಿದ್ದೇವೆ ಅಷ್ಟೇ. ಸರಿಯಾದ ಸಮಯ ಎಲ್ಲದೂ ಕೂಡ ನಾಗರಿಕರಿಗೆ ಮಾಹಿತಿ ತಲುಪಬೇಕು. ಸೊ ಹಾಗಾಗಿ ನಿಮ್ಮ ಮೂಲಕ ತಿಳಿಸೋಣ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಮಾಡಿದ್ದೇವೆ ಅಷ್ಟೇ. ಧನ್ಯವಾದ. 9 ಗಂಟೆಗೆ ರೀಚ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೇವೆ, ಸ್ವಲ್ಪ ಆಚೆ ಈಚೆ ಆಗ್ಬೋದು. ಅದು ಬಂದಂಥ ಸಂದರ್ಭದಲ್ಲಿ ಯಾರು ಅವರ ದರ್ಶನಕ್ಕೆ ಬರ್ತಾರೆ ಅವರಿಗೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡುವಂಥ ಕೆಲಸವನ್ನು ಈಗಾಗಲೇ ಮಾಡಿದೆ. ಕುಟುಂಬದವರು ಕೂಡ ಸಾಕಷ್ಟು ಸಂಗತಿಗಳನ್ನು ಯೋಚನೆಯನ್ನು ಮಾಡಿ ಮುಂದಾಗುವಂಥ ಕಾರ್ಯದ ಬಗ್ಗೆ ಆಲೋಚನೆಯನ್ನು ಮಾಡಿದ್ದಾರೆ. ಇಡೀ ಶಿವಮೊಗ್ಗದ ನಗರದ ಜನತೆ ಬರ್ಬೋದು ಅಂತ ನಿರೀಕ್ಷೆಯಲ್ಲಿದೆ. ನಾವು ಯಾಕೆಂದರೆ ಒಂದು ಮಾಹಿತಿ ಪ್ರಕಾರ ಅರ್ಧ ದಿನ ಶಿವಮೊಗ್ಗವನ್ನು ಬಂದ್ ಮಾಡಿ, ಅಂಗಡಿಗಳನ್ನು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಈ ಒಂದು ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕು ಅಂಥೇಳಿ ವರ್ತಕರು ತೀರ್ಮಾನ ಮಾಡಿದ್ದಾರೆ ಅಂತ ನಮಗಿರುವಂಥ ಮಾಹಿತಿ.
ಬೇರೆ ಬೇರೆ ಅಸೋಸಿಯೇಷನ್.
ಎಲ್ಲ ಅಸೋಸಿಯೇಷನರು ಕೂಡ ಯೋಚನೆಯನ್ನು ಮಾಡಿದ್ದಾರೆ. ಗಾಂಧಿ ಬಜಾರಿನ ವರ್ತಕರು ಯೋಚನೆ ಮಾಡಿದ್ದಾರೆ, ನೆಹರು ರಸ್ತೆಯ ವರ್ತಕರು ಯೋಚನೆಯನ್ನು ಮಾಡಿದ್ದಾರೆ, ಹಾಗೆಯೇ ಹೋಟೆಲ್ ಮಾಲೀಕರು ಯೋಚನೆ ಮಾಡಿದ್ದಾರೆ, ಚಿನ್ನ ಬೆಳ್ಳಿ ವರ್ತಕರು ಯೋಚನೆ ಮಾಡಿದ್ದಾರೆ. ಹೀಗೆ ಅವರವರು ಅವರದೇ ಆದಂಥ ರೀತಿಗಳಲ್ಲಿ ಆಲೋಚನೆಯನ್ನು ಮಾಡಿ ಸ್ವಯಂ ಪ್ರೇರಿತವಾಗಿ ನಾವು ಅಂತ್ಯ ಸಂಸ್ಕಾರ ಆಗೋವರೆಗೂ ನಾವು ಬಂದನ್ನು ಮಾಡೋದ್ರ ಮೂಲಕ ಒಂದು ಅವರಿಗೆ ಗೌರವ ಸಮರ್ಪಣೆ, ಇನ್ನೊಂದು ಭಯೋತ್ಪಾದಕತೆಯ ಒಂದು ಸಂಗತಿ ಏನಿದೆ ಇದು ಯಾವುದೇ ಕಾರಣಕ್ಕೂ ಮುಂದುವರಿಬಾರ್ದು, ಭಯೋತ್ಪಾದಕತೆ ಸರ್ವನಾಶ ಆಗಬೇಕು ಅಂಥೇಳಿ ಅವರು ಮನಸ್ಸಲ್ಲಿರುವಂಥ ಭಾವನೆಯನ್ನು ಪ್ರಕಟ ಮಾಡಿ ಅರ್ಧ ದಿನ ಬಂಧನ ಮಾಡುವಂಥ ಕೆಲಸವನ್ನು ಅವ್ರು ಮಾಡ್ತಾಯಿದ್ದಾರೆ. ಕ್ರಿಮೇಷನ್ ಮುಗಿದ ತಕ್ಷಣ ಅವ್ರ ಪಾಡಿಗೆ ಅವರವರವರ ಇದಕ್ಕೆ ಹೊರಟೋಗ್ತಾರೆ. ಇದು ನಾಗರಿಕರಲ್ಲಿರುವಂಥ ಭಾವನೆಗಳು ಪ್ರಕಟೀಕರಣ ಅಂಥೇಳಿ ನಾನಂತೂ ಭಾವಿಸ್ತೇನೆ. ಸ್ವಯಂ ಪ್ರೇರಿತವಾಗಿ ಶಿವಮೊಗ್ಗ ನಗರ ಬಂದಾಗತ್ತೆ ಅಂತ ಹೇಳಿದಾಗ ಸಹಜವಾಗಿ ಬೇಕಾಗಿರುವಂಥ ಆಲೋಚನೆಗಳನ್ನು ನಾವೀಗಾಗಲೇ ಮಾಡಿದ್ದೇವೆ. ಕುಟುಂಬಸ್ಥರ ಜೊತೆಗೆ ಚರ್ಚೆಗಳನ್ನು ಮಾಡಿದ್ದೇವೆ, ಅವರು ಆಲೋಚನೆಯನ್ನು ಮಾಡಿದ್ದಾರೆ. ಇಲ್ಲಿ ಬೆಳಗ್ಗೆ ಇಲ್ಲಿ ಗೌರವ ಸಮರ್ಪಣೆಗಳು, ಶ್ರದ್ಧಾಂಜಲಿ ಸಭೆಗಳು ಇಲ್ಲಿ ಆಗತ್ತೆ. ಅದಾದ ನಂತರ ಧಾರ್ಮಿಕ ವಿಧಿವಿಧಾನಗಳು ಅಲ್ಪ ಮಟ್ಟಿಗೆ ಇಲ್ಲಿ ಏನಾಗಬೇಕು ಮನೆ ಮುಂದೆ ಅದು ಮಾಡ್ತಾರೆ. ಅದಾದ ಮೇಲೆ ಪಾರ್ಥಿವ ಶರೀರದ ಅಂತಿಮ ಯಾತ್ರೆ ಪ್ರಾರಂಭ ಆಗತ್ತೆ. ಇಲ್ಲಿಂದ ಸಾಗರ್ ರಸ್ತೆ ಮೂಲಕ IB circle, Adichunchanagiri ವೃತ್ತ ಅಂತ ಕರಿತೇವೆ, ಅಲ್ಲಿಂದ ಕುವೆಂಪು ರಸ್ತೆ, ಜೈಲ್ ಸರ್ಕಲ್, ದುರ್ಗಿಗುಡಿ, ಗೋಪಿ ವೃತ್ತ, ನೆಹರು ರಸ್ತೆ, ಶಿವಪ್ಪನಾಯಕ ವೃತ್ತ, ಹಾಗೆ ಶಂಕರಮಠದ ವೃತ್ತ, BH ರಸ್ತೆ ಮೂಲಕ ಅಲ್ಲಿಂದ ರೋಟರಿ ಚಿತಾಗಾರಕ್ಕೆ ತೊಗೊಂಡಂತೆ. ರೋಟರಿ ಚಿತಾಗಾರದಲ್ಲಿ ಆಗಬೇಕಾದಂಥ ಉಳಿದಂಥ ಎಲ್ಲ ಸಂಗತಿಗಳು ಕೂಡ ಅಲ್ಲಿ ನಡೆಯುತ್ತೆ. ಅಲ್ಲಿ ಸುಮಾರು ತುಂಬ ತುಂಬ ಸಮಯ ಅಲ್ಲಿ ಅವಶ್ಯಕತೆ ಇರೋದ್ರಿಂದ ಸುಮಾರು ಇಲ್ಲಿ 12, 12:30 ತನಕ ಇಲ್ಲಿ ಜನರ ದರ್ಶನಕ್ಕೆ ಬಿಟ್ಟು, ನಾಗರಿಕರ ದರ್ಶನಕ್ಕೆ ಬಿಟ್ಟು 12:30 ನಂತರ ಸುಮಾರು 12:30 1 ಗಂಟೆ ಒಳಗಡೆ ಇಲ್ಲಿಂದ ಆ ಮೆರವಣಿಗೆ ಹೊರಡತ್ತೆ ಅಂತ ಯೋಚನೆ ಮಾಡಿದ್ದೇವೆ. ಅಲ್ಲಿ ನಮ್ಮ ಈ ಹಿಂದೆ ಸಾಕಷ್ಟು ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಕಾರ್ಯ ಮಾಡ್ತಾ ಇದ್ದಂಥ ಸೂರ್ಯನಾರಾಯಣ ಸೂರಿ ಭಟ್ರು ಮಗ ಗುಂಡಾ ಭಟ್ರು ಅವರು ಈ ಕಾರ್ಯವನ್ನು ನಿರ್ವಹಣೆ ಮಾಡ್ತಾರೆ. ಉಳಿದಂಥ ಎಲ್ಲ ಧಾರ್ಮಿಕ ವಿಧಿವಿಧಾನಗಳು ರೋಟರಿ ಚಿತಾಗಾರದಲ್ಲಿ ನಡೆಯುತ್ತೆ. ಅಲ್ಲಿ ಸುಮಾರು 2 ಗಂಟೆಗಳ ಕಾಲ ಅಲ್ಲಿ ಕಾರ್ಯ ಆಗ್ಬೋದು ಅಂತ ನಿರೀಕ್ಷೆ ಇದೆ. ಯಾಕೆಂದರೆ ಬೇರೆ ಬೇರೆ ದುರ್ಘಟನೆಯಿಂದ ಆದಂಥವರಿಗೆ ಆಗಬೇಕಾಗಿರುವಂಥ ಸಂಸ್ಕಾರಗಳೇ ಬೇರೆ ರೀತಿಯಲ್ಲಿ ನಡೆಯುತ್ತೆ. ನಾರಾಯಣ ಬಲಿನೂ ಕೂಡ ಅಲ್ಲೇ ಮಾಡಬೇಕಾಗಿರೋದ್ರಿಂದ ಆ ಕಾರ್ಯಕ್ಕೂ ಸಮಯ ಬೇಕಾಗಿರೋದ್ರಿಂದ ಒಟ್ಟಾರೆ ಧಾರ್ಮಿಕ ವಿಧಿವಿಧಾನಗಳ ಮೂಲಕ ಈ ಶವ ಸಂಸ್ಕಾರವನ್ನು ನಾವು ಮಾಡೋರಿದ್ದೇವೆ. ಇಷ್ಟಕ್ಕೆ ಸಿದ್ಧತೆಗಳನ್ನು ಈಗಾಗಲೇ ಮಾಡಿದೆ. ವಿಶೇಷವಾಗಿ ಜಿಲ್ಲಾಧಿಕಾರಿಗಳು, ರಕ್ಷಣಾಧಿಕಾರಿಗಳು, ಇಡೀ ಪೊಲೀಸ್ ವ್ಯವಸ್ಥೆ ಇದರೊಳಗಡೆ ತಮ್ಮದೇ ಆದಂಥ ರೀತಿಯಲ್ಲಿ ಆಲೋಚನೆಗಳನ್ನು ಮಾಡಿ ಇಲ್ಲಿಯ ದರ್ಶನಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಈಗಾಗಲೇ ಅವರು ಮಾಡಿದ್ದಾರೆ. ಸೊ ಅಂತ್ಯ ಸಂಸ್ಕಾರದ ಕ್ರಿಯೆ ಯಾವುದೇ ಅಡ್ಡಿ ಆತಂಕಗಳಿಂದ ನೆರವೇರಬೇಕು ಅನ್ನೋದೇ ಎಲ್ಲರ ಮಹದ ಆಸೆ.
ಗಣ್ಯ ವ್ಯಕ್ತಿಗಳು ಯಾರು?
ಪ್ರಹ್ಲಾದ್ ಜೋಶಿಯವರು ಬರ್ತಾರೆ ಅಂತ ಸುದ್ದಿ ಬಂದಿದೆ. MP Raghavendra ಅವರು ಇರ್ತಾರೆ. ಉಳಿದಂತೆ ಯಾರ್ಯಾರು ಬರ್ತಾರೆ ನಿಮ್ಗೆ ಗೊತ್ತಾಗ್ತಾ ಹೋಗಬೇಕು, ಯಾರು ಬರ್ತಾರೆ ಏನೋ ಅಂಥೇಳಿ.
ಸೆಂಟ್ರಲ್
ಸೆಂಟ್ರಲ್ ಮಿನಿಸ್ಟರ್ ಪ್ರಹ್ಲಾದ್ ಜೋಶಿ ಅವರು ಬರ್ತಾರೆ. ಎಲ್ಲ ಕೇಂದ್ರದ ಸಚಿವರು ಕೆಲ ಕಡೆ ಹೋಗಬೇಕು ಅಂತ ಈಗಾಗಲೇ ಯೋಚನೆ ನಡೆದಿದೆ. ಅದರ ಆಧಾರವಾಗಿ ಶಿವಮೊಗ್ಗ ನಗರಕ್ಕೆ ಪ್ರಹ್ಲಾದ್ ಜೋಶಿ ಅವರು ಬರ್ತಾರೆ.
ಸರ್, ಯಾಕೆ ತಡ ಆಯ್ತು ಅದು? ಬೇಗ ಬರುತ್ತೆ ಅಂತ ಹೇಳ್ತಾ ಇದ್ರು, ಮತ್ತು 9 ಗಂಟೆಗೆ.
ಸೊ ಇದು ಹೀಗೇ ಈ ಥರದ ಪರಿಸ್ಥಿತಿಗಳಲ್ಲಿ ಸ್ವಲ್ಪ ಸಮಸ್ಯೆಗಳು. ಸೊ ಇದು ಆಗಿರುವಂಥದ್ದು ದಾಳಿ, ಭಯೋತ್ಪಾದಕರ ದಾಳಿ, ಬೇರೆ ಬೇರೆ ಪರಿಸ್ಥಿತಿಗಳು. ಹತ್ತಿರದಲ್ಲಿರುವಂಥವರೆಲ್ಲ ಈಗಾಗಲೇ ತಲುಪಿದ್ದಾರೆ, ಈಗಾಗಲೇ ಶವ ಸಂಸ್ಕಾರಕ್ಕೆ ಸಿದ್ಧತೆಗಳು ಮಾಡಿಕೊಂಡಿದ್ದಾರೆ. ಇಲ್ಲಿಗೆ 27 ಜನರ ಶವ ಸಂಸ್ಕಾರಕ್ಕೂ ಈಗಾಗಲೇ ಸಿದ್ಧತೆಗಳು ನಡೀತಾ ಇದೆ ಬೇರೆ ಬೇರೆ ಕಡೆಗಳಲ್ಲಿ. ಹಾಗಾಗಿ ಸ್ವಲ್ಪ ತಡ ಆಗತ್ತೆ.
ಸರ್, ಬೆಂಗಳೂರಿಂದ ಬೈ ರೋಡ್ ಅಥವಾ ಬೈಕ್?
ಬೆಂಗಳೂರಿಂದ ಬೈ ರೋಡಲ್ಲಿ ಬರ್ತಾರೆ, ಬೆಂಗಳೂರಿಂದ ಬೈ ರೋಡಲ್ಲಿ ಬರ್ತಾರೆ. ಬರೋಂಥವ್ರನ್ನು ಇಡೀ ಹಿಂದೂ ಯುವಕರನ್ನು ಅವರನ್ನು ರಿಸೀವ್ ಮಾಡ್ಕೊಂಡು ಇಲ್ಲಿ ಕರ್ಕೊಂಡು ಬರ್ತಾರೆ. ಅವರವ್ರಿಗೆ ತೋಚಿದ ಸಂಗತಿಗಳನ್ನು, ಒಳ್ಳೆ ಸಂಗತಿಗಳನ್ನು ಇದಕ್ಕೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ಕೆ ಶಕ್ತಿ ತುಂಬ ಕೆಲಸ. ಅಲ್ಲಿಂದ ಬೈಕಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ಅವರು ಅದನ್ನು ಸ್ವಾಗತ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಅದನ್ನು ಪ್ರಯತ್ನ ನಡೆದಿದೆ ಈಗಾಗಲೇ. ಬೇರೆ ಬೇರೆ ಸಂಘ ಸಂಸ್ಥೆಯವರು ಇರ್ತಾರೆ. ಎಲ್ಲರೂ ಶ್ರದ್ಧಾಂಜಲಿ ಸಭೆಯೊಳಗಡೆ ಅವರೆಲ್ಲರೂ ಕೂಡ ಭಾಗವಹಿಸಿ ನಮನಗಳನ್ನು ಸಲ್ಲಿಸೋರಿದ್ದಾರೆ ಅವರೆಲ್ಲ.
ಸರ್ VHP ಅವರು ಇದು ಮಾಡೋದು ಎಲ್ಲಿಂದ?
ಅವ್ರ ಪಾಯಿಂಟ್ ಹೇಳಿಲ್ಲ, ಹೇಳ್ತಾರೆ.
ಇದು
ಮೋಸ್ಟ್ಲಿ ಎಲ್ಲದು ಬೆಕ್ಕಿನ ಕಲ್ಮಠ,
ಬೆಕ್ಕಿನ ಕಲ್ಮಠ.
Kalmath circle.
ಬೆಕ್ಕಿನ ಕಲ್ಮಠದಿಂದ ಬರ್ತಾರೆ.
ಸರ್, ಮನೆ ಹತ್ರ ಎಷ್ಟೊತ್ತನಕ ಇರ್ತಾರೆ? ಮನೇಲಿ ಎಷ್ಟೊತ್ತನಕ ಇರ್ತಾರೆ?
12:30 1 ಗಂಟೆ ತನಕ ಮನೆ ಹತ್ರ ಇರುತ್ತೆ.
ಬೆಂಗಳೂರಿಗೆ ಎಷ್ಟು ಗಂಟೆ ಬರುತ್ತೆ ಸರ್ ನೈಟು?
ಬೆಂಗಳೂರಿಗೆ ಈಗಿರೋ ಮಾಹಿತಿಗಳ ಪ್ರಕಾರ ನಮಗೆ 1:30 2 ಗಂಟೆ ಅಂತ ಇದೆ.
350, 350, 350, 3:45,
ಈಗ ಸ್ವಲ್ಪ ಬದಲಾವಣೆ ಆಗಿದೆ. ಹತ್ತತ್ರ 3 ಗಂಟೆಗೆ ರೀಚ್ ಆಗ್ತದೆ. 3:50ಕ್ಕೆ, 3:45.
3:45, 5 ಗಂಟೆಗೆ ಅಲ್ಲಿಂದ ಹೊರಡ್ತಾರೆ, ಇಲ್ಲಿಗೆ ಬರ್ತಾರೆ.
ಇಮಿಡಿಯೇಟಾಗಿ ಪೊಲೀಸ್ ಎಸ್ಕಾರ್ಟ್ ಮೂಲಕ ಬರೋದ್ರಿಂದ 10 ಗಂಟೆಗೆ ರೀಚ್ ಆಗ್ತಾರೆ.
ಶಿವಮೊಗ್ಗದಿಂದ ಯಾರು ಹೋಗಿದ್ದಾರೆ ಸರ್ ಕರ್ಕೊಂಬರ್ಲಿಕ್ಕೆ?
ಶಿವಮೊಗ್ಗದಿಂದ ಪಲ್ಲವಿ ಅಣ್ಣ
ಪಲ್ಲವಿ ಅವರ ಬ್ರದರ್ ಒಬ್ಬರು, ಅವ್ರ ಕಸಿನ್ ಪ್ರದೀಪ್ ಮತ್ತು
ಅಣ್ಣ ಮತ್ತು
ಮತ್ತೆ
ವಿನೋದ ಅಂತ.
ವಿನೂತಾ, ಪ್ರದೀಪ್ ಮತ್ತು ವಿನೂತಾ ಅಂತ ಇಬ್ಬರು ಹೋಗಿದ್ದಾರೆ.
ಇಬ್ಬರು ಹೋಗಿದ್ದಾರೆ.
ಅವರು ಒಂದು ವೆಹಿಕಲಲ್ಲಿ ಇಬ್ಬರು ಬರಲಿ, ಅವ್ರು ಬರೋಕ್ಕೆ ಅನುಕೂಲ ಆಗತ್ತೆ ಅಂತೇಳಿ.
ಇನ್ನೂ ಏನಾದ್ರು
ಅವ್ರ ರಿಲೇಟಿವ್ಸ್ ಎಲ್ಲ, ಅವ್ರ ಸಂಬಂಧಿಕರು, ಹತ್ರದ ಸಂಬಂಧ, ಕಸಿನ್
ಪಲ್ಲವಿ ಅವರು ಅವ್ರ ಜೊತೆಗೆ ಬರ್ತಾ ಇದ್ದಾರೆ.
ಬರ್ತಾರೆ.
ಈಗಾಗಲೇ ಅವ್ರು ಹೋಗಿದ್ದಾರೆ ವಾಹನದಲ್ಲಿ, ಅವ್ರನ್ನ ಕರ್ಕೊಂಡು ಬರ್ತಾರೆ.
ಫೇಸ್ಬುಕ್ ಲೈವ್ ಯಾರಿಗೆ ಹೇಳಬೇಕು? ಫೇಸ್ಬುಕ್ ಲೈವ್ ಆಡಿಯೋ ಬರ್ತಾ ಇಲ್ಲ ಅಂತ ಹೇಳ್ತಾರೆ. ನಿಮ್ಮದು ಫೇಸ್ಬುಕ್ ಲೈವ್ ಯಾರೋ ಮಾಡ್ತಾರಂತೆ, ಅದು ಆಡಿಯೋ ಬರ್ತಾ ಇಲ್ಲ ಅಂತ ಹೇಳ್ತಾರೆ.
ಅವರವ್ರಿಗೆ ತೋಚಿದ ಸಂಗತಿಗಳನ್ನು, ಒಳ್ಳೆ ಸಂಗತಿಗಳನ್ನು ಇದಕ್ಕೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ಕೆ ಶಕ್ತಿ ತುಂಬ ಕೆಲಸ.
ಶಿವಮೊಗ್ಗ ಎಂಟ್ರಿ ಆದ ತಕ್ಷಣ ಏನಾದ್ರು ಅಲ್ಲಿಂದ ಮೆರವಣಿಗೆ
ಅಲ್ಲಿಂದ ಬೈಕಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದಲ್ಲಿ ಅವರು ಅದನ್ನು ಸ್ವಾಗತ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಅದನ್ನು ಪ್ರಯತ್ನ ನಡೀತಿದೆ ಈಗಾಗಲೇ. ಬೇರೆ ಬೇರೆ ಸಂಘ ಸಂಸ್ಥೆಯವರು ಇರ್ತಾರೆ, ಎಲ್ಲರೂ ಶ್ರದ್ಧಾಂಜಲಿ ಸಭೆಯೊಳಗಡೆ ಅವರೆಲ್ಲರೂ ಕೂಡ ಭಾಗವಹಿಸಿ ನಮನಗಳನ್ನು ಸಲ್ಲಿಸೋರಿದ್ದಾರೆ. ಅವರೆಲ್ಲ
ಎಲ್ಲಿ ಸರ್ VHP ಅವರು ಇದು ಮಾಡೋದು ಎಲ್ಲಿಂದ?
ಅವ್ರ ಪಾಯಿಂಟ್ ಹೇಳಿಲ್ಲ, ಹೇಳ್ತಾರೆ.
ಇದು
ಮೋಸ್ಟ್ಲಿ ಎಲ್ಲದು ಬೆಕ್ಕಿನ ಕಲ್ಮಠ,
ಬೆಕ್ಕಿನ ಕಲ್ಮಠ.
Kalmath circle.
ಬೆಕ್ಕಿನ ಕಲ್ಮಠದಿಂದ ಬರ್ತಾರೆ.
ಸರ್, ಮನೆ ಹತ್ರ ಎಷ್ಟೊತ್ತನಕ ಇರ್ತಾರೆ? ಮನೇಲಿ ಎಷ್ಟೊತ್ತನಕ ಇರ್ತಾರೆ?
12:30 1 ಗಂಟೆ ತನಕ ಮನೆ ಹತ್ರ ಇರುತ್ತೆ.
ಬೆಂಗಳೂರಿಗೆ ಎಷ್ಟು ಗಂಟೆ ಬರುತ್ತೆ ಸರ್ ನೈಟು?
ಬೆಂಗಳೂರಿಗೆ.